ಸರ್.
ಯಾರವರು?
ಏಯ್, ನಮ್ಮ ಕನ್ನಡ ಮೇಷ್ಟ್ರು.
ಓ, ಸುರೇಶ್ ಸರ್.
ಸರ್, ಚೆನ್ನಾಗಿದ್ದೀರಾ ಸರ್?
ಹಾ, ಚೆನ್ನಾಗಿದ್ದೀನ್ರಪ್ಪ. ಏನ್ ಸಿದ್ದು, ಏನ್ ಇಷ್ಟು ದಪ್ಪ ಆಗ್ಬಿಟ್ಟಿದೀಯಾ? ಏನ್ ಮಾಡ್ಕೊಂಡಿದೀಯ ಈಗ?
ನಾನು ಫೈನಾನ್ಸ್ ಮಾಡ್ಕೊಂಡಿದ್ದೀನಿ, ಹಾಗೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಸರ್. ತಿಂಗಳಿಗೆ 1-1.5 ಲಕ್ಷ ಇನ್ಕಮ್ ಇದೆ.
ಓ ಹೌದಾ, ಬಹಳ ಸಂತೋಷ. ನೀನೇನ್ ಮಾಡ್ಕೊಂಡಿದ್ಯಪ್ಪ ಈಗ?
ನಾನು ಜೀವನದಲ್ಲಿ ಸೋತು ಬಿಟ್ಟಿದ್ದೀನಿ ಸರ್.
ಯಾಕಪ್ಪ?
ಕಾಲೇಜ್ ಮುಗಿಸ್ದಾಗಿಂದ ಕೆಲ್ಸಕ್ಕೋಸ್ಕರ ಅಲಿತಾನೇ ಇದ್ದೀನಿ ಸರ್. ಎಲ್ಲೂ ಒಂದು ಕಡೆ ಗಟ್ಟಿಯಾಗಿ ನಿಲ್ಲೋದಕ್ಕಾಗ್ತಿಲ್ಲ. ಹೆಂಗೆ ಇದ್ರಾಗಲ್ಲ ಅಂತ ಚಿಕ್ಕದೊಂದು ಹೋಟ್ಲ್ ಬಿಸ್ನೆಸ್ಸಿಗೆ ಕೈ ಹಾಕಿದೆ, ಅದನ್ನೂ ಕೈ ಹಿಡಿಲಿಲ್ಲ. ಅಕ್ಕಪಕ್ಕದವರು, ಸಂಬಂಧಿಕರು, ಅಷ್ಟೇ ಯಾಕೆ ನಮ್ಮನೆಯವರು ಆಡೋ ಚುಚ್ಚು ಮಾತುಗಳಿಗೆ, ಕೇಳೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟು ಕೊಟ್ಟು ಸಾಕಾಗೋಗ್ಬಿಟ್ಟಿದೆ ಸರ್. ಮನೆಯಲ್ಲಿ ಒಂದಗಳು ಅನ್ನ ಜಾಸ್ತಿ ಕೇಳಿ ಹಾಕ್ಸ್ಕೊಂಡು ತಿನ್ನೋಕ್ಕೂ ನಾಚಿಕೆ ಆಗ್ತಿದೆ ಸರ್. ಸರ್, ನಮಗಿಂತ ಚಿಕ್ಕ ಹುಡುಗರೆಲ್ಲ, ನಮ್ಮ ಜೂನಿಯರ್ಗಳೆಲ್ಲ ಆಗ್ಲೇ ಮದುವೆ ಆಗ್ತಿದ್ದಾರೆ ಸರ್. ನಾವು ನೋಡಿದ್ರೆ ಇನ್ನೂ ಸೆಟ್ಲ್ ಆಗೋದ್ರಲ್ಲೇ ಇದೀವಿ.
ಏನಪ್ಪ ಇದು, ನಂಗೆ ನಿಜವಾಗ್ಲೂ ಆಶ್ಚರ್ಯ ಆಗ್ತಾ ಇದೆ. ನೀನ್ ಒಳ್ಳೆ ವಿದ್ಯಾರ್ಥಿ ನೀನು. ಏನಾಗಲ್ಲ, ಸುಮ್ನಿರು, ಒಳ್ಳೇದಾಗತ್ತೆ, ಎಲ್ಲ ಒಳ್ಳೇದಾಗತ್ತೆ. ಸಂಜು, ನಾ ಬರ್ತೀನಿ, ಮೀಟಿಂಗ್ ಇದೆ ಅರ್ಜೆಂಟು, ಮತ್ತೆ ನಾ ಸಿಗ್ತೀನಿ.
ಏಯ್, ನೀನಿನ್ನು ಯಾವಾಗ ಕಲಿತೀಯೋ? ಸುಮ್ಮನೆ ಮೈ ಬೆಳೆದಿದೆ ಅಷ್ಟೇ ನಿನಗೆ. ಹಂಗೆಲ್ಲ ನಮ್ಮ ಕಷ್ಟಗಳನ್ನ ಇನ್ನೊಬ್ರ ಮುಂದೆ ಹೇಳ್ಕೋಬಾರ್ದು. ನನಗೆ ನಿನಗಿಂತ ಜಾಸ್ತಿ ಕಷ್ಟ ಇದೆ, ಹಂಗಂತ ನಾನು ಹೇಳ್ಕಣ್ಣ ಸುಮ್ಮನೆ ಕ್ಯಾಸೆಟ್ ಹಾಕ್ಲಿಲ್ವಾ ಫೈನಾನ್ಸು ಸ್ಟಾಕ್ ಮಾರ್ಕೆಟು ಅಂತ? ಅಷ್ಟು ಸುಲಭವಾಗಿ ನಮ್ ಸೋಲ್ನ ಒಪ್ಕೋಬಾರ್ದು. ಸ್ವಲ್ಪ ಆಟಿಟ್ಯೂಡ್ ಮೇಂಟೈನ್ ಮಾಡೋದನ್ನ ಕಲಿ.
ಸಂಜು, ನಾ ಮರ್ತೇ ಹೋಗಿದ್ದೆ, ನಿಮ್ ಫಸ್ಟ್ ಬೆಂಚ್ ಆನಂದ ಇದ್ನಲ್ಲ, ಒಂದು MNC ಕಂಪ್ನಿಯಲ್ಲಿ CEO ಆಗಿದ್ದಾನೆ. ಮೊನ್ನೆ ಮೆಸೇಜ್ ಹಾಕಿದ್ದ, ನಿಮ್ ಸ್ಟೂಡೆಂಟ್ ನಲ್ಲಿ ಯಾರಾದ್ರೂ ಒಳ್ಳೆಯವರಿದ್ರೆ ಹೇಳಿ, ಕೆಲಸ ಖಾಲಿ ಇದೆ, 60-70 ಸಾವಿರ ಸಂಬಳ ಕೊಡ್ಸ್ತೀನಿ ಅಂತ ಹೇಳಿದ್ದ. ನಿನ್ ಡಾಕ್ಯುಮೆಂಟ್ಸ್ ನೆಲ್ಲ ಕಳ್ಸಪ್ಪ ನಂಗೆ. ನಾನ್ ಹೇಳ್ದೆ ಅಂದ್ರೆ ಅವನು ಪಕ್ಕ ಕೆಲ್ಸಕ್ಕೆ ಸೇರ್ಸ್ಕೊಳ್ತಾನೆ.
ಸರ್, ನೀವು ಅದನ್ನ ಮಾಡಿದ್ರೆ ನನಗೆ ಬಹಳ ಹೆಲ್ಪ್ ಆಗುತ್ತೆ ಸರ್.
ಹೇ, ಹಾಗೇನಿಲ್ಲಪ್ಪ, ನನ್ನ ಸ್ಟೂಡೆಂಟ್ಗಳು ಜೀವನದಲ್ಲಿ ಯಾವತ್ತೂ ಸೋಲಬಾರದು ಅಷ್ಟೇ.
Thank you so much sir.
ಹಾ ಸರಿ, ನಿನ್ ಡಾಕ್ಯುಮೆಂಟ್ಸ್ನೆಲ್ಲ ನನಗೆ ವಾಟ್ಸಪ್ ಮಾಡು.
ಹಾ ಸರ್.
ನನ್ನ ನಂಬರ್ ಇದೆಯಲ್ಲ?
ಹಾ, ಇದೆ ಸರ್, ಇದೆ ಇದೆ.
ಹಾ ಸರಿ, ನಾ ಬರ್ತೇನಪ್ಪ.
Okay sir, bye sir. Siddu, ಕೆಲವೊಂದ್ಸಾರಿ ಜೀವನದಲ್ಲಿ ನಾವು ಸೋಲೊಪ್ಕೊಂಡಾಗ್ಲೇ ಗೆಲ್ಲೋದು ಕಣೋ. ನೀನ್ ಹೇಳ್ದಂಗೆ ಜೀವನದಲ್ಲಿ ಅಷ್ಟು ಸುಲಭವಾಗಿ ಸೋಲೊಪ್ಕೋಬಾರ್ದು ನಿಜ. ಆದ್ರೆ ನಮ್ಮ ಪ್ರಯತ್ನಗಳೆಲ್ಲ ಮುಗಿದು ಇನ್ನು ನಮ್ಮ ಕೈಯಲ್ಲಿ ಗೆಲ್ಲೋಕ್ಕಾಗ್ತಿಲ್ಲ ಅಂತ ಗೊತ್ತಾದ ಮೇಲೂ ಸೊಕ್ಕು ತೋರಿಸ್ಕೊಂಡು ಓಡಾಡೋದನ್ನ ಬಿಟ್ಟು ಸೋಲೊಪ್ಕೋಬೇಕು. ಅವಾಗ ಇನ್ನೊಂದು ಹೊಸ ದಾರಿ ಓಪನ್ ಆಗುತ್ತೆ.
ನೀನ್ ಹೇಳ್ದಂಗೆ ಆಟಿಟ್ಯೂಡ್ ಅನ್ನೋದನ್ನ ಮೇಂಟೈನ್ ಮಾಡಬೇಕು. ಆದ್ರೆ ಯಾರ ಮುಂದೆ? ಯಾರು ನಾವು ಸೋಲೋದನ್ನ ನೋಡ್ಬೇಕು ಅಂತಾನೆ ಕಾಯ್ಕೊಂಡು ಕೂತಿರ್ತಾರಲ್ಲ ಅಂತೋರ್ ಮುಂದೆ, ಎಲ್ರ ಮುಂದಲ್ಲ. ಸೊ ಫೈನಲಿ ಈ ಆಟಿಟ್ಯೂಡ್ ಅನ್ನೋದು ಎಲ್ಲಾ ಟೈಮ್ನಲ್ಲೂ ವರ್ಕ್ ಆಗಲ್ಲ.